ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾಕ್ಕ ಮನೆಯಿಂದ ಬಂದ ಮೇಲೆ ದೊಡ್ಡಮ್ಮ ಮತ್ತೆ ರೂಮ್ ಸೇರ್ಕೊಂಡಿದ್ದಾರೆ, ಅದೇನು ಪ್ಲ್ಯಾನ್ ಮಾಡ್ತಿರ್ಬಹುದಮ್ಮ ಅಂತಾಳೆ ನಿಧಿ. ಆ ಯಮ್ಮನ ತಲೆಯಲ್ಲಿ ಏನು ಓಡ್ತಿರುತ್ತೋ ಅಂತ ನನಗೇನು ಗೊತ್ತಿರುತ್ತೆ, ಒಟ್ಟಿನಲ್ಲಿ ಈ ಸಲ ದೊಡ್ಡದಾಗಿ ಕಾಯಿ ನಡೆಸ್ತಿದ್ದಾರೆ ಅಂತ ಗೊತ್ತಾಗ್ತಿದೆ ಅಂತಾರೆ ಆರತಿ. ಆಗ ನಿಹಾರಿಕಾ ಬಂದು, ಚಿಕ್ಕಮ್ಮ ನಾನು ಮೊದಲೇ ಹೇಳಿದ್ದೆ ಅವಳ ಮನೆಗೆ ಹೋಗಬೇಡಿ, ಅಹಂಕಾರ ನೆತ್ತಿಗೇರಿದೆ ಅಂತ, ನನ್ನ ಮಾತು ಕೇಳಿದ್ರ ನೋಡಿ ಇವಾಗ ಹೇಗೆ ಅವಮಾನ ಮಾಡಿ ಕಳಿಸಿದಾಳೆ ಅಂತ ಅಂತಾಳೆ. ನಮಗೇನು ಅವಮಾನ ಮಾಡಿಲ್ಲ ಅವಳು ಅಂತಾರೆ ಆರತಿ. ದೊಡ್ಡಮ್ಮಂಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ಲಂತೆ, ಮಾತು ಮಾತಿಗೂ ನನ್ನ ಗಂಡ ನನ್ನ ಗಂಡ ಅಂತ, ಅವಳು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ಅವನು ಭಲೇ ಬಿಲ್ಡಪ್ ಕೊಟ್ರಂತೆ ಅಂತಾಳೆ ನಿಹಾರಿಕಾ. ಹೆಂಡ್ತಿ ಗಂಡನ ಗಂಡ ಹೆಂಡ್ತಿನ ಸಪೋರ್ಟ್ ಮಾಡೋದನ್ನು ಬಿಲ್ಡಪ್ ಅನ್ನಲ್ಲ, ಬಾಂಡಿಂಗ್ ಅಂತಾರೆ ಅಂತಾಳೆ ನಿಧಿ. ಅವರಿಬ್ಬರು ಗಂಡ ಹೆಂಡ್ತಿನೇ ಅಲ್ಲ ಅಂತ ಗೊಣಗ್ತಾಳೆ ನಿಹಾರಿಕಾ. ಅಲ್ಲಿರೋ ಸೀರೆನ ನೋಡಿ, ಈ ಸೀರೆ ಚೆನ್ನಾಗಿದೆ, ಇದನ್ನು ನಾನು ತಗೋತೀನಿ ಅಂತಾಳೆ. ಇಲ್ಲ ಇದು ರಚನಾ ಅಕ್ಕಂದು ಅಂತಾಳೆ ನಿಧಿ. ಸೊ what, ಅವಳು ಬೇಡ ಅಂತ ವಾಪಸ್ ಕಳಿಸಿದ್ದಾಳಲ್ಲ ಅಂತಾಳೆ ನಿಹಾರಿಕಾ. ಬರೀ ವಾಪಸ್ ಕಳಿಸಿಲ್ಲ, ನನ್ನ ಗಂಡ ನನಗೆ ಕೊಡಿಸಿರೋ ಬೇಕಾದಷ್ಟು ಸೀರೆ ನನ್ನ ಹತ್ರ ಇದೆ, ಇದನ್ನು ಯಾರಾದರೂ ಭಿಕ್ಷುಕರಿಗೆ ಕೊಟ್ಬಿಡಿ ಅಂತ ಕಳಿಸಿದ್ದಾಳೆ ಅಂತಾರೆ ಆರತಿ. ಆಗ ಆ ಸೀರೆನ ಬಿಸಾಕಿ, ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಅವಳು, ಆ ಚಿತ್ರ ನನ್ನ ಮನೇಲಿ ಏನಿದೆ ಅಂತ ಅಷ್ಟೊಂದು ಜಂಬ ಅವಳಿಗೆ, ಬುದ್ಧಿ ಇದೆಯಾ? ಯಾರಾದರೂ ಸ್ವರ್ಗದಂಥ ಮನೆ ಬಿಟ್ಟು ನರಕಕ್ಕೆ ಹೋಗ್ತಾರಾ ಅಂತಾಳೆ ನಿಹಾರಿಕಾ. ಸ್ವರ್ಗ ನರಕ ಎಲ್ಲ ಅವ್ರವ್ರ ಭಾವನೆಗೆ ಬಿಟ್ಟಿದ್ದು, ಅದೆಲ್ಲ ಅವ್ರಿವ್ರ ಕಾಲು ನೆಕ್ಕೊಂಡು ಬದುಕೋರಿಗೆ ಹೇಗೆ ಗೊತ್ತಾಗಬೇಕು ಅಂತಾರೆ ಆರತಿ. ಚಿಕ್ಕಮ್ಮ ಅಂತ ಕೂಗ್ತಾಳೆ ನಿಹಾರಿಕಾ. ಆಗ ನಿಧಿ ಅವಳ ಕೈನ ಹಿಡ್ಕೊಂಡು ವಾಯ್ಸ್ ಕಡಿಮೆ ಮಾಡೇ, ಸುಮ್ಮನೆ ಎಗರಾಡಬೇಡ ಅಂತಾಳೆ. ನಿಧಿ ಮತ್ತು ನಿಹಾರಿಕಾ ಇಬ್ಬರು ಜಗಳ ಮಾಡ್ಕೋತಾರೆ. ಆಗ ಆರತಿ ಇಬ್ಬರಿಗೂ ಬೈತಾರೆ. ನಿಹಾರಿಕಾ ಅಲ್ಲಿಂದ ಹೋಗ್ತಾಳೆ. ಈಚೆ ಕೋಲನ್ನು ಹಿಡ್ಕೊಂಡು ನನಗೆ ಬರ್ತಿರೋ ಕೋಪಕ್ಕೆ ಇಬ್ಬರನ್ನು ಅಂತ ಕೋಲು ಬೀಸಿ ಹೇಳ್ದೆ ತಾನೆ, ತಣ್ಣೀರಲ್ಲಿ ಆಟ ಆಡಿದರೆ ಶೀತ ಆಗುತ್ತೆ ಅಂತ, ಕೇಳಿದ್ರ ನನ್ನ ಮಾತು ಕೇಳಿದ್ರಾ ಅಂತಾನೆ ಜೀವ. ಆಕ್ಷೆ ಆಕ್ಷೆ ಅಂತ ಇಬ್ಬರು ಸೀನ್ತಾರೆ. ಆಗ ನೀರು ಕಾಸಿದ ಪಾತ್ರೆನ ತಂದು ಅಲ್ಲಿ ಇಡ್ತಾ ಜಿ ಇಡ್ತಾನೆ ಜೀವ. ಆಗ ಏನು ಅಂತ ಕೃಷ್ಣ ರಚನಾ ನೋಡುವಾಗ, ಬನ್ನಿ ನೀಲಗಿರಿ ತೈಲದ ಹಬೆ ಹಿಡಿದ್ರೆ ಶೀತ ಕಡಿಮೆ ಆಗುತ್ತೆ ಅಂತಾನೆ. ನನಗೆ ಭಯ ಆಗುತ್ತೆ ಅಂತಾಳೆ ರಚನಾ ಮತ್ತು ಕೃಷ್ಣ. ಬನ್ನಿ ಸುಮ್ಮನೆ ಅಂತ ಜೀವ ಹಬೆನ ಹಿಡಿತಾನೆ, ಮುಸ್ಕು ಹಾಕ್ತಾನೆ. ಈಚೆ ಮನೋಹರ್ ಪೇಪರ್ನ ನೋಡಿ ನಗುವಾಗ, ಏನು ಮನೋಹರ್ ತುಂಬ ಸಂತೋಷವಾಗಿದೆಯಾ ಅಂತ ವಜ್ರೇಶ್ವರಿ ಬರ್ತಾಳೆ. ನಿನ್ನೆ ಯುಗಾದಿ ಹಬ್ಬಕ್ಕಂತ ದೇವಸ್ಥಾನಕ್ಕೆ ಹೋಗಿದ್ನ ಅತ್ತಿಗೆ, ಅಲ್ಲಿ ಪ್ರಸಾದನ ಬಾಚಿ ಬಾಚಿ ಕೊಟ್ಟರು, ಅಲ್ಲೇ ಮಜಾ ಇತ್ತು ಅಂತಾರೆ ಮನೋಹರ್. ಆಗ ತಂಗವ್ವ ಅಂತ ದೇವರಾಜ್ ಕರೀತಾನೆ. ಎಲ್ಲರೂ ಡೋರ್ ಹತ್ರ ನೋಡ್ತಾರೆ. ಬನ್ನಿ ಒಳಗೆ ಅಂತ ದೇವರಾಜ್ ಜೊತೆ ಬಂದವರನ್ನು ಕರೆದು, ಕೂತ್ಕೊಳ್ಳಿ, ಈ ಮನೆ ನಮ್ಮದೇ, ನಮ್ಮಂಥ ಪ್ರೊಡ್ಯೂಸರ್ ಕೊಟ್ಟಿರೋ ದುಡ್ಡಿಂದಲೇ ತಗೊಂಡಿರೋದು, ಕೂತ್ಕೊಳ್ಳಿ ಅಂತ ಎರಡು ದಿನ ಬಿಟ್ಟು ಶೂಟಿಂಗ್ ಇಟ್ಕೊಳ್ಳಿ, ರಚನಾ ಬಂದು ಶೂಟಿಂಗ್ ಮಾಡ್ತಾಳೆ ಅಂತ ಇವರಿಗೆಲ್ಲ ಕಮಿಟ್ಮೆಂಟ್ ಕೊಟ್ಟಿದ್ಯಂತೆ, ಎಲ್ಲಿ ರಚನಾ ಅಂತಾನೆ ದೇವರಾಜ್. ಅದನ್ನು ಕಟ್ಕೊಂಡು ನಿನಗೇನೋ ಆಗಬೇಕಾಗಿದೆ ಅಂತಾಳೆ ವಜ್ರೇಶ್ವರಿ. ದೇವರಾಜ್ ಅವರು ನಮಗಿಂತ ಸೀನಿಯರ್ ಪ್ರೊಡ್ಯೂಸರ್, ಮೇಲಾಗಿ ನಿಮ್ಮಣ್ಣ, ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅನ್ನೋ ಕಾರಣಕ್ಕೆ ಅವ್ರು ನಮ್ಮ ಮುಂದಾಳತ್ವ ವಹಿಸ್ಕೊಂಡು ಬಂದಿದ್ದಾರೆ ಅಂತಾರೆ ಒಬ್ಬರು.
ತಂಗವ್ವ, ನೀನಿವತ್ತು ಪ್ರೊಡ್ಯೂಸರ್ ಅಸೋಸಿಯೇಷನ್ನಲ್ಲಿ ಮಾತು ಕೊಟ್ಟಿದ್ದ ಪ್ರಕಾರ ರಚನಾ ಶೂಟಿಂಗ್ ಸೆಟ್ಟಲ್ಲೇ ಇರಬೇಕಾಗಿತ್ತು. ಆದರೆ ಅವಳೆಲ್ಲಿ? ರಚನಾ ಮನೆ ಬಿಟ್ಟು ಹೋಗಿದ್ದಾಳೆ, ನಿನ್ನ ಬಗ್ಗೆ ಕೇರೇ ಇಲ್ಲ ಅವಳಿಗೆ ಅಂತ ಸುದ್ದಿ ಹಬ್ತಿದೆ. ನಿನಗಿರೋ ಎರಡೇ ಆಪ್ಷನ್ನು, ಒಂದು ರಚನಾ ಬಂದು ಆ್ಯಕ್ಟಿಂಗ್ ಮಾಡಬೇಕು, ಇಲ್ಲ ಪ್ರೊಡ್ಯೂಸರ್ ಹತ್ರ ತಗೊಂಡಿರೋ ದುಡ್ಡನ್ನು ಬಡ್ಡಿ ಸಮೇತ ವಾಪಸ್ ಕೊಡಬೇಕು ಅಂತಾನೆ ದೇವರಾಜ್. ಈ ವಜ್ರೇಶ್ವರಿಗೆ ತಗೊಂಡು ಅಭ್ಯಾಸ ಇದೆಯೇ ಹೊರತು ವಾಪಸ್ ಕೊಟ್ಟಲ್ಲ, ನಾನು ಯಾವುದೇ ಕಾರಣಕ್ಕೂ ದುಡ್ಡನ್ನು ವಾಪಸ್ ಕೊಡಲ್ಲ ಅಂತಾಳೆ ವಜ್ರೇಶ್ವರಿ. ರಚನಾ ಬರಬೇಕು ಇಲ್ಲ ದುಡ್ಡು ಕೊಡಬೇಕು ಅಂತಾನೆ ದೇವರಾಜ್. ಇಲ್ಲಾಂದರೆ ಈಗಲೇ ಪ್ರೆಸ್ ಮೀಟ್ ಕರೆಸ್ತೀವಿ ಅಂತ ಬಂದವರೆಲ್ಲ ಗಲಾಟೆ ಮಾಡ್ತಾರೆ. ಏಯ್, ಪ್ರೆಸ್ ಮೀಟ್ ಕರೆದು ಮಾನ ಹರಾಜಾಗ್ತೀರಾ, ಹಾಕಿ ಅಂತ ರೂಮ್ಗೆ ಹೋಗಿ ಡೋರ್ ಕ್ಲೋಸ್ ಮಾಡ್ಕೋತಾಳೆ ವಜ್ರೇಶ್ವರಿ. ಆಗ ಆರತಿ ಮತ್ತು ತೇಜ ಬಂದು ಬಾಗಿಲು ತೆಗಿರಿ ಅತ್ತಿಗೆ ಅಂತ ಕೂಗ್ತಾರೆ. ತೇಜ ಬಾಗಿಲು ತೆಗಿರಿ ಅಕ್ಕ ಅಂತಾನೆ. ಆರತಿನೂ ಕೂಗ್ತಾಳೆ. ವಜ್ರೇಶ್ವರಿ ತನ್ನ ಕೈನ ಕೂಕೊಂಡು ಹಾ ಅಂತ ಕೂಗ್ತಾ ಅಲ್ಲೇ ಬೀಳ್ತಾಳೆ. ಈಚೆ ಮೂರು ಜನ ಮುಸ್ಕಾಕೊಂಡು ಹಬೆನ ತಗೋತಿರ್ತಾರೆ. ಆಗ ಕೃಷ್ಣ ಮಧ್ಯೆ ಇದ್ದೋಳು ಈಚೆ ಬರ್ತಾಳೆ. ರಚನಾ ಜೀವ ಒಬ್ರಿಗೊಬ್ರು ನೋಡ್ತಾ ಹಾಗೆ ಕಳೆದೋಗ್ತಾರೆ. ಕೃಷ್ಣ ಸ್ಮೈಲ್ ಮಾಡ್ತಾಳೆ, ಆಕ್ಷಿ ಅಂತಾಳೆ. ಈಚೆ ಮನೋಹರ್, ತೇಜ, ಆರತಿ ಎಲ್ಲರೂ ಬಾಗಿಲು ತೆಗೀರಿ ಅಂತ ವಜ್ರೇಶ್ವರಿ ಹತ್ರ ಹೇಳ್ತಿರ್ತಾರೆ. ನಂತರ ಮನೋಹರ್ ಬಾಗಿಲು ಒಡಿ ತೇಜ ಅಂತಾರೆ. ತೇಜ ಬಾಗಿಲು ಒಡೆಯೋಕೆ ನೋಡಿದರೆ ಆಗಲ್ಲ. ಆಗ ದೇವರಾಜ್ ಬಂದು ಡೋರ್ನ ಹೊಡಿತಾನೆ. ಅಕ್ಕ ಅಂತ ಆರತಿ ಅವಳ ಹತ್ರ ಹೋಗಿ ಕೈ ಕುಯ್ಕೊಂಡಿದ್ದಾರೆ ಅಂತಾಳೆ. ಏನಪ್ಪ ಮಾಡೋದು ಅಂತಾನೆ ತೇಜ. ಆತ್ಮಹತ್ಯೆಗೆ ಪ್ರಯತ್ನ ಅಂತ ಗೊತ್ತಾದರೆ ದೊಡ್ಡ ನ್ಯೂಸ್ ಆಗುತ್ತೆ ಅಂತಾನೆ ದೇವರಾಜ್. ರೀ ಮೊದಲು ಡಾಕ್ಟರ್ಗೆ ಫೋನ್ ಮಾಡಿ ಅಲ್ಲಿರೋ ಒಂದು ಬಟ್ಟೆ ಕೊಡಿ ಅಂತ ವಜ್ರೇಶ್ವರಿ ಕೈಗೆ ಬಟ್ಟೆನ ಕಟ್ತಾಳೆ ಆರತಿ. ಎಲ್ಲ ರಚನಾಯಿಂದ ಆಗಿರೋ ತಲೆನೋವು ಅಂತಾನೆ ತೇಜ. ವಜ್ರೇಶ್ವರಿ ರಚನಾ ರಚನಾ ಅಂತ ಕನ್ವರ್ಸ್ತಿರ್ತಾಳೆ. ನೋಡಿ ನಿಮ್ಗಳಿಂದ ಅತ್ತಿಗೆ ಯಾವ ಕಂಡೀಷನ್ಗೆ ಹೋಗಿದ್ದಾರೆ ನೋಡಿ ಅಂತಾನೆ ತೇಜ. ಈಚೆ ರಚನಾ ಕರಿಮೆಣಸು ಮತ್ತು ಶುಂಠಿ ಹಾಕಿ ಕಷಾಯ ಮಾಡ್ತಿರ್ತಾಳೆ. ಆಗ ಕೃಷ್ಣ ಬಂದು ಏನು ಮಾಡ್ತಿದ್ಯಾ ಅಮ್ಮ ಅಂತಾಳೆ. ಕಷಾಯ ಮಾಡ್ತಿದ್ದೀನಿ, ಈ ಕಷಾಯ ಕುಡಿದ್ರೆ ಶೀತ ಎರಡು ಅವರ್ಸಲ್ಲೇ ವಾಸಿಯಾಗುತ್ತಂತೆ, ರೀಲ್ಸ್ನಲ್ಲಿ ನೋಡಿದೆ ಅಂತಾಳೆ. ನಂತರ ಕಷಾಯ ಮಾಡಿ ಕೃಷ್ಣಗೆ ಕೊಡ್ತಾಳೆ. ಕುಡಿ ಅಂತಾಳೆ ರಚನಾ. ಆಗ ಕೃಷ್ಣ ಅದನ್ನು ಕುಡಿದು ಕೆಮ್ಸ್ತಾ ಖಾರ ಖಾರ ಅಂತ ಕೂಗ್ತಾಳೆ. ಜೀವ ಬಾಲ ಓಡಿ ಬರ್ತಾರೆ. ಏನಾಯ್ತು ಬೇಬಿ ಅಂತಾನೆ ಜೀವ. ಕಷಾಯ ಮಾಡಿಕೊಟ್ಟೆ, ಕುಡಿದು ಕೂಡಲೇ ಕೆಮ್ಸ್ತಾ ಇದ್ದಾಳೆ ಅಂತಾಳೆ ರಚನಾ. ಕಷಾಯನ ಅಂತಾನೆ ಬಾಲ. ಹಾಂ, ಶುಂಠಿ ಮೆಣಸಿನ್ಕಾಳು ಹಾಕಿ ಕಷಾಯ ಮಾಡಿ ಕುಡಿದ್ರೆ ಶೀತ ವಾಸಿ ಆಗುತ್ತೆ ಅಂತ ರೀಲ್ಸ್ನಲ್ಲಿ ನೋಡಿದೆ ಅಂತಾಳೆ ರಚನಾ. ಎಲ್ಲಿ ಕಷಾಯ ಅಂತಾನೆ. ರಚನಾ ತಂದು ಕೊಡ್ತಾಳೆ. ಅದನ್ನು ಕುಡಿದ ಜೀವನು ಕೆಮ್ಮಿಸ್ತಾ ರಚನೆಗೆ ಬೈತಾನೆ. ನಿಮಗೆ ಗೊತ್ತಿಲ್ಲದಿರೋದನ್ನೆಲ್ಲ ಯಾಕ್ರಿ ಮಾಡೋಕೆ ಹೋಗ್ತೀರಾ, ನಿಮ್ಮ ಪ್ರಯೋಗಗಳಿಗೆ ಬಲಿಪಶು ಅಲ್ಲ ನನ್ನ ಮಗಳು ಅಂತೆಲ್ಲ ಹೇಳಿದಾಗ ಸಾರಿ ಜೀವ ಅಂತಾಳೆ ರಚನಾ. ಸಾರಿನ ಬೆಂಕಿಗೆ ಹಾಕಿ ಅಂತ ಜೀವ ಅಲ್ಲಿಂದ ಹೋಗ್ತಾನೆ. ಈಚೆ ಡಾಕ್ಟರ್ ಬಂದು ವಜ್ರೇಶ್ವರಿ ಕೈಗೆ ಬ್ಯಾಂಡೇಜ್ ಮಾಡಿ, ಅದೃಷ್ಟ ಚೆನ್ನಾಗಿದೆ ಮೇಡಮ್, ಅವ್ರ ರಕ್ತ ಜಾಸ್ತಿ ಹೋಗಿಲ್ಲ, ಸಾವಿಂದ ತಪ್ಪಿಸ್ಕೊಂಡ್ರು, ಯಾಕೆ ಹೀಗೆ ಮಾಡಿಕೊಂಡ್ರು ಇವರು ಅಂತಾರೆ. ಎಲ್ಲ ಇವರಿಂದ, ಯಾವತ್ತೂ ಯಾರ ಮುಂದೆನೂ ತಲೆ ತಗ್ಗಿಸಿ ನಿಂತೋರಲ್ಲ, ಒಬ್ಬರಿಂದ ಒಂದು ಮಾತು ಅನ್ಸ್ಕೊಂಡವರಲ್ಲ, ನಮ್ಮ ಅತ್ತಿಗೆ ಅಂಥವರಿಗೆ ಮೆಂಟಲ್ ಟಾರ್ಚರ್ ಕೊಟ್ಟು ಎಂಥ ಗತಿ ತಂದುಬಿಟ್ರು ನಮ್ಮ ಅತ್ತಿಗೆಗೆ ಅಂತಾನೆ ತೇಜ. ನಾವೇನು ಮಾಡಿದ್ವಿ ಅಂತ ನೀನು ನಮ್ಮ ಮೇಲೆ ಕೋಪ ಮಾಡ್ಕೋತಿದ್ಯಾ ಅಂತಾನೆ ದೇವರಾಜ್. ಒಂದೇ ಒಂದು ಮಾತಾಡಿದ್ರು ಆತ್ಮಹತ್ಯೆಗೆ ಪ್ರಚೋದನೆ ಕೊಟ್ಟಿದ್ದೀರಾ ಅಂತ ಎಲ್ಲರನ್ನು ಜೈಲಿಗೆ ಕಳಿಸ್ಬಿಡ್ತೀನಿ ಅಂತಾನೆ ತೇಜ. ಆಗಲೂ ವಜ್ರೇಶ್ವರಿ ರಚನಾ ರಚನಾ ಅಂತ ಕನ್ವರ್ಸ್ತಿರ್ತಾಳೆ. ಎಲ್ಲರೂ ಆಚೆ ಬನ್ನಿ ಅಂತ ಡಾಕ್ಟರ್ ಈಚೆ ಬಂದು ರಚನಾ ಎಲ್ಲಿದ್ದರೂ ತಕ್ಷಣ ಬರೋಕೆ ಹೇಳಿ. ಮನುಷ್ಯ ಎಕ್ಸ್ಟ್ರೀಮ್ ಡಿಪ್ರೆಷನ್ಗೆ ಹೋದಾಗಲೇ ಈ ತರಹ ನಿರ್ಧಾರಕ್ಕೆ ಬರೋದು. ರಚನಾ ಬಂದು ಅಮ್ಮ ಅಂತ ಮಾತಾಡಿಸಿ ಬಿಟ್ಟರೆ ತಕ್ಷಣ ರಿಕವರ್ ಆಗ್ತಾರೆ. ಇಲ್ಲಾಂದರೆ ಮತ್ತೆ ಡಿಪ್ರೆಷನ್ಗೆ ಹೋಗಿ ಮತ್ತೇನಾದರೂ ಮಾಡ್ಕೋತಾರೆ ಅಂತಾರೆ ಡಾಕ್ಟರ್. ಹಾಗೆಲ್ಲ ಹೇಳಬೇಡಿ ಡಾಕ್ಟರ್ ಅಂತಾಳೆ ಆರತಿ. ಇಂಥ ಎಷ್ಟೋ ಕೇಸನ್ನು ನಾವು ನೋಡಿದ್ದೀವಿ. ಆದಷ್ಟು ಬೇಗ ರಚನಾನ ಕರೆಸಿ, ಅವರೇ ಇವ್ರ ಸಮಸ್ಯೆಗೆ ಮದ್ದು. ಪ್ರಿಸ್ಕ್ರಿಪ್ಷನ್ಸ್ನ ಬರೆದಿದ್ದೀನಿ, ಟೈಮ್ಗೆ ಸರಿಯಾಗಿ ಕೊಡಿ ಅಂತ ಡಾಕ್ಟರ್ ಹೋಗ್ತಾರೆ. ನಾನು ಕಾಲ್ ಮಾಡಲಾ ಚಿಕ್ಕಪ್ಪ ಅವಳಿಗೆ ಅಂತಾಳೆ ನಿಹಾರಿಕಾ. ಬೇಡ ಬೇಡ, ನಾನು ಮಾಡ್ತೀನಿ ಅಂತಾರೆ ಆರತಿ. ಈಚೆ ಬಾಲ, ನಾವು ಜೀವನ ರಚನಾನ ಒಂದು ಮಾಡೋಕ್ಕೆ ಏನೇನೋ ಪ್ರಯತ್ನ ಮಾಡ್ತಿದ್ದೀವಿ. ಪ್ರೀತಿಯಿಂದ ಒಂದು ಹೆಜ್ಜೆ ಇಟ್ಟರು ಅನ್ನೋಷ್ಟರಲ್ಲಿ ಏನೋ ಒಂದು ನಡೆದು ಐದು ಹೆಜ್ಜೆ ದೂರ ಹೋಗಿಬಿಡ್ತಾರೆ. ಕೋಳಿ ಜಗಳ ಆದರೂ ಪರವಾಗಿಲ್ಲ, ಕೂಡಲೇ ಒಂದಾಗ್ತಾರೆ. ಆದರೆ ಈ ಥರ ಸೀರಿಯಸ್ ಜಗಳ ಆದರೆ ಒಂದು ಮಾಡೋದು ತುಂಬ ಕಷ್ಟ ಅಂತಾನೆ. ಎಲ್ಲ ನನ್ನಿಂದನೇ ಬಾಲಮಾಮ, ನಾನು ಸುಮ್ಮನೆ ಕಷಾಯ ಕುಡಿದು ಸುಮ್ಮನಿರಬೇಕಿತ್ತು. ಕಷಾಯ ಕುಡಿದು ಗಲಾಟೆ ಮಾಡಿದ್ದಕ್ಕೆ ತಾನೇ ಬೇಬಿ ಬೈದ್ಬಿಟ್ಟು ಹೋಗಿದ್ದು. ಇಲ್ಲಾಂದರೆ ಕಷಾಯದ ಬಗ್ಗೆ ಬೇಬಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಎಲ್ಲ ನನ್ನಿಂದನೇ, ಸಾರಿ ಬಾಲಮಾಮ ಅಂತ ಅಳ್ತಾಳೆ ಕೃಷ್ಣ. ಅಳಬೇಡ ಕೃಷ್ಣ, ಅಪ್ಪ ಅಮ್ಮನ ದೇವರು ಒಂದು ಮಾಡ್ತಾನೆ ಅಂತಾನೆ ಬಾಲ. ಈಚೆ ರೂಮಲ್ಲೇ ಟೀ ಶರ್ಟ್ ಹುಡುಕ್ತಾ ಇಲ್ಲೇ ಜೋಡಿಸಿಟ್ಟಿದ್ದೆ, ಕಾಣಿಸ್ತಿಲ್ವಲ್ಲ ಅಂತ ಜೀವ ಬಟ್ಟೆನ ಬಿಸಾಕ್ತಾ ಬಾಲ ಅಂತ ಕೂಗ್ತಾನೆ. ಬಾಲ ಬಂದು ಏನು ಅಂತಾನೆ. ಬ್ಲೂ ಟೀ ಶರ್ಟ್ ಇಲ್ಲಿ ಜೋಡಿಸಿಟ್ಟಿದ್ದೆ, ಕಾಣಿಸ್ತಿಲ್ಲ ಈಗ ಅದು ಅಂತಾನೆ ಜೀವ. ಅದಾ ಈ ಕಡೆ ಬನ್ನಿ ಅಂತ ರಚನಾ ತೆಗೆದು ಜೀವಂಗೆ ಕೊಡ್ತಾಳೆ. ಈ ಟೀ ಶರ್ಟ್ ಅಲ್ಲಿ ಹೇಗೆ ಹೋಯ್ತು ಅಂತಾನೆ ಜೀವ. ಕಬಾರ್ಡ್ ಫುಲ್ ಆಯ್ತಲ್ಲ, ಅದಕ್ಕೆ ನಾನು ಪಕ್ಕದಲ್ಲಿ ಜೋಡಿಸಿದ್ದೆ ಅಂತಾಳೆ ರಚನಾ. ನಿಮ್ಗೆ ಯಾರ್ರೀ ಇಡೋಕೆ ಹೇಳಿದ್ದು, ಬಿಸಾಕಿ ಅದನ್ನು, ನನ್ನ ರೂಮಿಗೆ ಯಾಕ್ರಿ ಬರ್ತೀರಾ ಅಂತ ಮತ್ತೆ ಬೈತಾನೆ ಜೀವ. ಹೇಳಿದ್ನಲ್ಲ ಅಲ್ಲಿ ಜಾಗ ಇರಲಿಲ್ಲ ಅಂತ ಅಂತಾನೆ ಬಾಲ. ನೀನು ಬಾಯಿ ಮುಚ್ಕೊಂಡು ಇರಬೇಕಷ್ಟೆ ಅಂತ ಜೀವ ಬಾಲಂಗೆ ಬೈತಾನೆ. ನೀವಾಯಿತು ನಿಮ್ಮ ಪಾಡಾಯಿತು ಅಂತ ಇದ್ದರೆ ಸರಿ, ಈ ಎಕ್ಸ್ಟ್ರಾಗಳನ್ನೆಲ್ಲ ಮಾಡಿದರೆ ಸರಿ ಇರಲ್ಲ, ಒಂದು ಕೆಲಸನೂ ನೆಟ್ಟಾಗಿ ಮಾಡೋಕ್ಕೆ ಬರಲ್ಲ ಅಂತ ಬೈತಾ ಜೀವ ಹೋಗ್ತಾನೆ. ಆಗ ರಚನಾ ಫೋನ್ಗೆ ಕಾಲ್ ಬರುತ್ತೆ. ರಚನಾ ಅಂತಾರೆ ಆರತಿ. ಹೇಳಿ ಚಿಕ್ಕಮ್ಮ ಅಂತಾಳೆ ರಚನಾ. ಆರತಿ ಜೋರಾಗಿ ಅಳ್ತಾ ಚಿಕ್ಕಮ್ಮ ಅಳ್ತಾರೆ. ಯಾಕೆ ಚಿಕ್ಕಮ್ಮ ಅಳ್ತಿದ್ದೀರಾ, ಏನಾಯಿತು ಅಂತಾಳೆ ರಚನಾ. ನಿಮ್ಮಮ್ಮ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿಬಿಟ್ರು ಕಣೆ ಅಂತಾರೆ ಆರತಿ. ಚಿಕ್ಕಮ್ಮ ಏನು ಹೇಳ್ತಿದ್ದೀರಾ, ಅಮ್ಮ ಆತ್ಮಹತ್ಯೆಗೆ ಪ್ರಯತ್ನ ಪಟ್ರಾ ಅಂತಾಳೆ ರಚನಾ. ಹೌದು ಕಣೆ ಅಂತ ನಡೆದಿರೋದನ್ನು ಆರತಿ ಹೇಳ್ತಾರೆ. ಅಕ್ಕಂಗೆ ಪ್ರಜ್ಞೆನೇ ಇಲ್ಲ ರಚ್ಚು, ಆದರೂ ರಚನಾ ರಚನಾ ಅಂತ ಕನ್ವರ್ಸ್ತಿದ್ದಾರೆ. ನೀನು ಬಂದು ಮಾತಾಡಿದ್ರೇ ಅವ್ರು ಸರಿ ಹೋಗೋದು ಅಂತ ಡಾಕ್ಟರ್ ಹೇಳ್ತಿದ್ದಾರೆ ಅಂತಾರೆ ಆರತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.